Vijayapura ಜಿಲ್ಲೆಯ ತಾಳಿಕೋಟೆಯ ಪೀರಾಪುರ ಬೂದಿಹಾಳ ಏತ ನೀರಾವರಿ ಯೋಜನೆಯನ್ನು ಪೂರ್ಣಗೊಳಿಸುವಂತೆ ಆಗ್ರಹಿಸಿ ರೈತರು ನಡೆಸುತ್ತಿರುವ ಧರಣಿಗೆ ಬಿಜೆಪಿ ಸಂಸದ ರಮೇಶ್ ಜಿಗಜಿಣಗಿ ಅವರು ಭೇಟಿ ನೀಡಿ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ತಾಳಿಕೋಟೆ ತಾಲೂಕಿನ ಕೊಡಗಾನೂರು ಗ್ರಾಮ ಕ್ರಾಸ್ ಬಳಿ ನಡೆದ ಎರಡು ಕಳೆದ ಎರಡು ದಿನಗಳಿಂದ ಮೂವತ್ತೆಂಟು ಗ್ರಾಮಗಳ ರೈತರು ಧರಣಿ ನಡೆಸುತ್ತಿದ್ದಾರೆ. ಈ ಸ್ಥಳಕ್ಕೆ ಭೇಟಿ ನೀಡಿ ಮಾತನಾಡಿದ ರಮೇಶ್ ಜಿಗಜಿಣಗಿ ರೈತರ ಹೋರಾಟಕ್ಕೆ ಬೆಂಬಲ ವ್ಯಕ್ತಪಡಿಸಿದರು ಹಾಗೂ ಗ್ಯಾರಂಟಿ ಯೋಜನೆಗಳಿಂದ ಸರ್ಕಾರದ ಖಜಾನೆ ಬರಿದಾಗಿದೆ, ಅಭಿವೃದ್ಧಿ ಕುಂಠಿತವಾಗಿದೆ ಎಂದು ಹೇಳಿದರು.
ಕೂಡಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಮತ್ತು ರೈತರ ಮತ್ತು ರೈತ ಸಂಘಟನೆಗಳ ಮೂಲಕ ಇವತ್ತು ಎಲ್ಲ ಸಂಘಟನೆಗಳ ಬೆಂಬಲದೊಂದಿಗೆ ನಮ್ಮ ಇವತ್ತು ಹೋರಾಟ ಮಾಡಬೇಕು. ಹೋರಾಟದ ಮೂಲಕ ನಮ್ಮ ಹೊಲಗಳಿಗೆ ನೀರು ಪಡಬೇಕೆನ್ನುವ ಉದ್ದೇಶದಿಂದ ಇವತ್ತು ಎಲ್ಲ ರೈತರು ಗಟ್ಟಿಯಾಗಿ ಇವತ್ತಿನ ದಿನ ಇವತ್ತು ಹೋರಾಟ ಕೂತಿದ್ದಾರೆ. ಈ ಹೋರಾಟ ಎಲ್ಲಿವರೆಗೆ ಅಂತಂದ್ರೆ, ನೀವತ್ತು ನೀರಾವರಿ ಯೋಜನೆಯನ್ನ ಮೂರ್ನೂರ ಐವತ್ತು ಐನೂರು ಕೋಟಿ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡಿ ಆ ಹೊಲಗಳಿಗೆ ನೀರು ಹೋಗುವವರೆಗೂ ಸಹಿತವಾಗಿ ನಾವು ನಿರಂತರವಾಗಿ ಹೋರಾಟ ಮಾಡ್ತೀವಿ ಅನ್ನುವಂತ ಗಟ್ಟಿಯನ್ನು ಇವತ್ತು ಎಲ್ಲ ರೈತರು ಕೂಡಿ ಮಾಡಿದಾರ. ನಿಮ್ಮೆಲ್ಲರಿಗೂ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೀವಿ.
ಯಾಕೆ ನೀವು ಧ್ವನಿ ಧ್ವನಿ ಎತ್ತಕ್ ಆಗ್ತಾ ಇಲ್ಲ? ಉತ್ತರ ಕರ್ನಾಟಕ ಇನ್ನು ಎಷ್ಟು ವರ್ಷ ಈ ಅನ್ಯಾಯವನ್ನು ಸರಿಪಡಿಸ್ಕೊಂಡಿರ್ಬೇಕು ನಾವು? ನೀವ್ ಯಾಕೆ ಮುಖ್ಯಮಂತ್ರಿಗಳಿಗೆ ಆಗ್ರಹ ಪಡಿಸಂಗಿಲ್ಲ? ಅದಕ್ಕಾಗಿ ಏನು ಸುಮಾರು ಇವತ್ತು ನೂರ ಎಪ್ಪತ್ತೈದು ಕೋಟಿ ರೂಪಾಯಿ ಎಫ್ ಐ ಸಿ ಕೆಲಸಕ್ಕೆ ಏನಾದ್ರು ಹಣ ಬೇಕಾಗ್ಯದಲ್ಲ, ಮೊದಲೇ ಹಣ ಮೀಸಲೇಳ್ರಿ. ಇವತ್ತೇ ನಮ್ಮ ಜಿಲ್ಲೆಗೆ ಇವತ್ತ ನಾಳೆ ಮುಖ್ಯಮಂತ್ರಿಗಳು ಬರ್ತಾ ಇದಾರೆ. ಮುಖ್ಯಮಂತ್ರಿಗಳಿಗೆ ಇವತ್ತಿನ ಸಚಿವರು, ನಮ್ಮ ಶಾಸಕರು, ನೀವು ಹೇಳ್ರಿ, ಜನ ಕೊಟ್ಟಿರ್ತಕ್ಕಂತ ಅಧಿಕಾರ, ಆ ಅಧಿಕಾರದ ನಾನು ಮುಂದುವರಂಗಿಲ್ಲ, ಜನರ ಪರವಾಗಿ ನಾನು ನಿಲ್ತೇನೆ. ನೀವು ಮೊಟ್ಟ ಮೊದಲನೇದಾಗಿ ಪೀರಾಪುರ್ ಬೂದ್ಯಾಳದು ಇವತ್ತೇನ್ ನೂರ ಎಪ್ಪತ್ತೈದು ಕೋಟಿ ದುಡ್ಡು ಬೇಕಾಗ್ಯದಲ್ಲ, ಅದು ಕೊಟ್ರೆ ನೀವು ಹೋಗ್ರಿ ಅಂತನ್ನುವಂತ ಒಂದು ಗಟ್ಟಿಯಾದಂತ ಧ್ವನಿಯನ್ನ ನೀವ್ ಎತ್ತಿದ್ರೆ ಮಾತ್ರ ನಮ್ಮ ಜನರ ನ್ಯಾಯ ಕೊಡ್ಲಿಕ್ಕೆ ಸಾಧ್ಯದ. ಹೀಗಾಗಿ ನಾವು ಇವತ್ತೇನ ಸನ್ಮಾನ್ಯ ಜಿಗಜಿಣಗಿ ಸಾಹೇಬರು, ಇವತ್ತೇನ ಸೋಮನಗೌಡ ಸಾಹೇಬರು ನಮ್ಮ ಮಧ್ಯೆ ಅದಾರ. ಇವತ್ತು ನಾವೆಲ್ಲರೂ ಕೇವಲ ಬಂದು ಬರೀ ಭಾಷಣಕ್ಕೆ ಸೀಮಿತ ಆಗಿ ಹೋಗಂಗಿಲ್ಲ. ನಮ್ಮೆಲ್ಲಾ ರೈತ ಬಾಂಧವರು, ಈ ಭಾಗದ ಎಲ್ಲಾ ನಮ್ಮ ರೈತ ಬಂಧುಗಳು ಇಲ್ಲಿ ಕೂಡಿದಿರಿ, ಪಕ್ಷಾತೀತವಾಗಿ ಕೂಡಿದಿರಿ. ಕೇವಲ ಸರ್ಕಾರವನ್ನ ಟೀಕೆ ಮಾಡಬೇಕಂತಲ್ಲ, ಆಗಿರ್ತಕ್ಕಂಥದ್ದು ಏನಾಗ್ಯದ ಅಂತ ಅನ್ನುವಂಥದ್ರ ಬಗ್ಗೆ ನಮ್ಮ ರೈತರ ಜೊತೆ ಹಂಚ್ಕೋಬೇಕನ್ನುವಂತ ಕಾರಣದಿಂದ ನಾವಿಲ್ಲಿ ಮಾತಾಡ್ಬೇಕಾಗ್ಯದ. ಸದಾ ತಮ್ಮ ಹೋರಾಟಕ್ಕೆ ನಾವು ಬೆಂಗಾವಲಾಗಿ ನಾವು ನಿಲ್ತೇವೆ. ತಮ್ಮೊಳಗ ನಾವು ಆಗಿ ಇಲ್ಲಿ ಸದಾ ನಿಮ್ಗೆ ಏನ ಈ ಹೋರಾಟ ಎಲ್ಲಿವರೆಗೆ ಅನುಷ್ಠಾನ ಆಗ್ಬೇಕು, ಅಲ್ಲಿವರೆಗೆ ಏನೇ ಯೋಜನೆಗೆ ದುಡ್ಡು ಕೊಡಬೇಕು, ಆ ದುಡ್ಡು ಕೊಡೋವರೆಗೆ ನಮ್ಮ ಈ ಹೋರಾಟವನ್ನ ನಿರಂತರವಾಗಿ ಇಟ್ಟು ನಾವು ಸರ್ಕಾರದ ವಿರುದ್ಧ ಹೋರಾಟವನ್ನ ಇದನ್ನ ಇಡೋಣ. ನಿಮ್ ಜೊತೆ ಸದಾ ಬೆಂಬಲವಾಗಿ ನಾವು ನಿಲ್ತೇವೆ. ನಮ್ಮ ಮಧ್ಯೆ ಹಿರಿಯರಾಗಿರ್ತಕ್ಕಂಥ ಜಿಗೇನ್ ಸಾಹೇಬರು ಮತ್ತು ಸೋಮನಗೌಡರು ಕೂಡ ಸದಾ ನಮ್ಮ ಜೊತೆಗೆ ಇರ್ತಾರೆ ಅನ್ನುವಂತ ಒಂದು ಭರವಸೆಯನ್ನ ನಮ್ಮೆಲ್ಲಾ ರೈತ ಬಂಧುಗಳಿಗೆ ನಾನು ಕೊಟ್ಟು, ನನಗೂ ಕೂಡ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂತ ಎಲ್ಲ ಹಿರಿಗೆ ಹಿರಿಯರಿಗೆ ಮತ್ತು ಎಲ್ಲ ನಮ್ಮ ರೈತ ಬಂಧುಗಳಿಗೆ ವಂದಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಜೈ ಹಿಂದ್.
ಮುಂಬರುವ ಸ್ಥಳೀಯ ಮತ್ತು ರಾಜ್ಯ ಮಟ್ಟದ ಚುನಾವಣೆಗಳಲ್ಲಿ ಬೆಂಬಲಿಸಿ ದಿಗ್ವಿಜಯ ಭಾರತ ಪಕ್ಷ, ಇದು ನಿಮ್ಮ ಪಕ್ಷ.
ಅವರು ಕೂಡ ರೈತ ಪರ ಚಿಂತಕರದಾರ. ಯಾಕೆ ಕೆಲಸ ಮಾಡೋರಿಗೆ ನಾವು ಮಾಡ್ಯಾರ ಅಂತ ಹೇಳ್ಬೇಕಾಗ್ತದೆ. ಸುಮ್ಮನೆ ಎಲ್ಲಾ ಸಂದರ್ಭದಲ್ಲೂ ಬೈಕೋತ ಅಡ್ಡಾಡೋದು ಅಲ್ಲ ಅದು. ಎಷ್ಟೆಲ್ಲಾ ಕೆಲಸ ಮಾಡ್ಯಾರ, ಇನ್ನ ಇನ್ನಿಷ್ಟು ಮಾಡ್ಬೇಕಂದ್ರೆ ಸರ್ಕಾರ ಅವಧಿ ಮುಗಿದು ಹೋಯ್ತು. ಇನ್ನು ಅಷ್ಟು ಮಾಡ್ಯಾರಪ್ಪ, ಇನ್ನು ಮುಂದೆ ನಾವು ನಮ್ಮ ಸರ್ಕಾರ ಬಂದದಂದ್ರ ಉಳಿದ ಅಮೌಂಟ್ ಕೊಟ್ಟು ಅದಿಷ್ಟು ಮುಗಿಸಿ ಎಫ್ ಐ ಸಿ ಮಾಡಿ ರೈತರ ಜಮೀನ್ ನೀರು ಕೊಟ್ರು ನಿಮ್ಮನ್ನು ಹೊಗಳ್ತೇವೆ ನಾವು ರೈತರು. ಏನ್ ದೊಡ್ಡ ಕೆಲಸ, ನಾವು ಒಂದ್ ನೂರ ಎಪ್ಪತ್ತೈದು ಕೋಟಿಯಿಂದ ಎರಡ್ನೂರು ಕೋಟಿ ರೂಪಾಯಿ ಬೀಸಾಕ್ಬಿಟ್ರೆ ಮುಗ್ದೈತಿ, ಬಡ ಬಡ ಕೆಲಸ ಆಗ್ತದೆ. ಅದ್ರ ಜೊತೆಗೆ ಔಟ್ಲೆಟ್ ಬಾಕ್ಸ್ಗಳು ಇದರಲ್ಲಿ ಮಾನ್ಯ ಸಂಸದರಲ್ಲಿ ಮನವಿ ಮಾಡ್ಕೋತೀನಿ. ಇದರಲ್ಲಿ ಔಟ್ಲೆಟ್ ಬಾಕ್ಸ್ಗಳು ಕಡಿಮೆ ಅದಾವ ಅಂತ ಹೇಳ್ತಾರೆ ರೈತರಿಗೆ. ಎಂಬತ್ತು ಎಕರೆಗೆ ಒಂದು ಔಟ್ಲೆಟ್ ಬಾಕ್ಸ್ ಕೂಡ್ಸ್ಯಾರ. ಅದು ಹಿಂಗ್ ಅಲ್ಲಿ ಸರಿಯಾಗಿ ನೀರು ಹೋಗುದೇ ಇಲ್ಲ. ಒಬ್ಬ ಯಾವ ಒಬ್ಬ ರೈತನ ಇರ್ತದ ಅವ ಮತ್ತೊಬ್ಬ ರೈತನ ಕೊಡೋದಿಲ್ಲ. ಅಲ್ಲಿ ಜಗಳ ಅಂತ ಪರಿಸ್ಥಿತಿ ಬಂದ ಅಂತ ಹೇಳ್ತಾರೆ. ಅದಕ್ಕೆ ಕನಿಷ್ಠ ಹದಿನೈದು ಎಕರೆಯಿಂದ ಇಪ್ಪತ್ತು ಎಕರೆ ಒಂದೊಂದು ಔಟ್ಲೆಟ್ ಬಾಕ್ಸ್ ಕೊಡಿಸಿದ್ರೆ ಅನುಕೂಲ ಆಗ್ತಕ್ಕಂಥದ್ದು ರೈತರ ಒಂದು ಬೇಡಿಕೆ ಇದೆ. ಅದನ್ನು ಸಹಿತ ಅವ್ರ ಜೊತೆಗೆ ಆಗ್ಬೇಕಾಗಿದೆ. ಸರ್ಕಾರದಿಂದ ಏ ನಾವು ಬಂದಾಗ ಇಲ್ಲಿ ಹೋರಾಟ ಇರಬಾರ್ದು ಅಂದ್ರೆ ಹೇಳ್ಕೊಳಗೆ ಬಿಜಾಪುರ ಜಿಲ್ಲೆಗೆ ಹೋದ್ರ ಯಾರು ಹೋರಾಟ ಮಾಡ್ಲಿಲ್ಲ, ಯಾವ ಸಂಘದವರು ಅಂದ್ರೆ ಎಲ್ಲರೂ ಸುಭಿಕ್ಷೆ ಅದ, ಎಲ್ಲ ಆರಾಮದ, ಅದಕ್ಕೆ ತೊಂದರೆ ಇಲ್ಲ ತಿಳ್ಕೊಂಡು ಹೇಳ್ಕೊಳಕ ಅಧಿಕಾರಿಗಳನ್ನ ಬಿಟ್ಟು ಕಿಸ ನಮ್ಮನ್ನ ಕಿಚ್ಚಾಕ್ ಪ್ರಯತ್ನ ಮಾಡೋದು. ನಿನ್ನೆ ನಾವ್ ಹೇಳಿದೆವು, ಉಳಿದವ್ರು ಯಾರು ಹೇಳ್ಬೋದು, ನಾವು ಹೇಳಕ್ ದೊ ಹೇಳೋದು ಅಷ್ಟು ಸುಲಭ ಅಲ್ಲತ್ತಿದ ಕೆಲಸ ಮಾಡ್ಬೇಕು. ಇಲ್ಲ ಮುಖ್ಯಮಂತ್ರಿಯವ್ರ ಬಲ್ಲಿ ನಾವು ಕರ್ಕೊಂಡು ಹೋಗ್ತೇವೆ ಅಂದ್ರು, ಕರ್ಕೊಂಡು ಹೋಗುದು ಮುಖ್ಯ ಅಲ್ಲ, ನಾವು ಧರಣಿ ಕೂತ್ಕೊಂಡಿದ್ದೇವೆ.
ಪ್ರತಿದಿನ ಪ್ರತಿ ಕ್ಷಣ ಎ ಸಿ ಬಿ ನ್ಯೂಸ್ ನಿಮ್ಮೊಂದಿಗೆ.